2024ರ ಅಮೆರಿಕ ಚುನಾವಣೆಯನ್ನ ಮತ್ತೊಮ್ಮೆ ಗೆದ್ದು ಗದ್ದುಗೆ ಏರಲು ಟ್ರಂಪ್ ಸಿದ್ಧವಾಗಿದ್ದಾರೆ. ಡೊನಾಲ್ಡ್ ಟ್ರಂಪ್ ಒಬ್ಬ ವಿವಾದಿತ ಮನುಷ್ಯ. ಅವ್ರ ಮೇಲೆ ಕೇಸ್ಗಳ ಮೇಲೆ ಕೇಸ್ಗಳಿವೆ. ಅವರು ಮಹಿಳಾ ವಿರೋಧಿ. ಟ್ರಂಪ್ ಹುಚ್ಚಿನಂತೆ ಆಡ್ತಾರೆ. ಅವರಿಗೆ ಸೀರಿಯಸ್ನೆಸ್ ಅನ್ನೋದೇ ಇಲ್ಲ. ಹೀಗೆ ಟ್ರಂಪ್ ವಿರುದ್ಧ ಕೇಳಿಬಂದಂತ ಆರೋಪಗಳು ಹತ್ತಾರು. ಆದ್ರೆ ಇವೆಲ್ಲವನ್ನು ಮೆಟ್ಟಿ ನಿಂತಂತ ಟ್ರಂಪ್ ಎರಡನೇ ಬಾರಿ ಅಮೆರಿಕವನ್ನ ಗೆದ್ದಿದ್ದಾರೆ. ಹಾಗಿದ್ರೆ ಇಷ್ಟೊಂದು ವಿವಾದಿತ ವ್ಯಕ್ತಿ ಮತ್ತೊಮ್ಮೆ ಅಮೆರಿಕ ಚುನಾವಣೆಯಲ್ಲಿ ಗೆದ್ದಿದ್ದು ಹೇಗೆ, ಅವರ ಗೆಲುವಿಗೆ ಕಾರಣಗಳೇನು ಅನ್ನೋದರ ಕುರಿತಂತ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ನೋಡೋಣ ಬನ್ನಿ. ಜುಲೈ ತಿಂಗಳಲ್ಲಿ ಅಮೆರಿಕಾದಲ್ಲಿ ಎಲೆಕ್ಷನ್ ಪ್ರಚಾರ ಜೋರಾಗಿರುತ್ತೆ. ರಿಪಬ್ಲಿಕನ್ ಪಕ್ಷದಿಂದ ಟ್ರಂಪ್ ಮತ್ತು ಡೆಮೊಕ್ರೆಟಿಕ್ ಪಕ್ಷದಿಂದ ಬೈಡನ್ ಅಧ್ಯಕ್ಷೀಯ ಅಭ್ಯರ್ಥಿಗಳಾಗಿ ಪ್ರಚಾರದಲ್ಲಿ ತೊಡಗಿಕೊಂಡಿರ್ತಾರೆ. ಟ್ರಂಪ್ ಪೆನ್ಸಿಲ್ವೇನಿಯಾದಲ್ಲಿ ಪ್ರಚಾರದಲ್ಲಿದ್ದಾಗ ಅವ್ರ ಮೇಲೆ 20 ವರ್ಷದ ಥಾಮಸ್ ಗುಂಡಿನ ದಾಳಿಯನ್ನ ನಡೆಸ್ತಾನೆ. ಈ ದಾಳಿಯಲ್ಲಿ ಟ್ರಂಪ್ ಕಿವಿಗೆ ಗಾಯವಾಗಿ ಅದೃಷ್ಟವಶಾತ್ ಬಚಾವಾಗ್ತಾರೆ. ನಂತರ ಸೆಪ್ಟೆಂಬರ್ 15ರಂದು ಟ್ರಂಪ್ ಮೇಲೆ ಮತ್ತೊಂದು ದಾಳಿ ಪ್ರಯತ್ನ ನಡೆಯುತ್ತೆ. ಇದರಿಂದ ಟ್ರಂಪ್ ಮೇಲಿನ ಸಿಂಪತಿ ಹೆಚ್ಚಾಗುತ್ತೆ. ಅದೆಷ್ಟೊಟ್ಟಿಗೆ ಅಂದ್ರೆ ಟ್ರಂಪ್ ಸಿಂಪತಿಯ ಬಿರುಗಾಳಿಗೆ ಹೆದರಿ ಜೋ ಬೈಡನ್ ಸ್ಪರ್ಧೆಯಿಂದ ಹಿಂದೆ ಸರಿಬೇಕಾಗಿ ಬರುತ್ತೆ. ಟ್ರಂಪ್ ಅಮೆರಿಕ ಗೆಲ್ಲೋದಕ್ಕೆ ಇದೇ ಮೊದಲನೇ ಕಾರಣ. ಟ್ರಂಪ್ ಜನಪ್ರಿಯತೆಗೆ ಅಂಜಿ ಬೈಡನ್ ಆರೋಗ್ಯ ಸಮಸ್ಯೆಯ ಕಾರಣ ಕೊಟ್ಟು ಸ್ಪರ್ಧೆಯಿಂದ ಹಿಂದೆ ಸರಿತಾರೆ. ಅವರ ಬದಲಿಗೆ ಟ್ರಂಪ್ಗೆ ಟಕ್ಕರ್ ಕೊಡೋದಕ್ಕೆ ಕಮಲಾ ಹ್ಯಾರಿಸ್ ಎಂಟ್ರಿ ಕೊಡ್ತಾರೆ. ಕಮಲಾ ಎಂಟ್ರಿ ಕೊಡ್ತಾನೆ ಟ್ರಂಪ್ ಮಹಿಳಾ ವಿರೋಧಿ ಅಂತ ಪ್ರಚಾರಕ್ಕೆ ನಿಲ್ತಾರೆ. ಅಮೆರಿಕದ ಮಹಿಳಾ ವೋಟರ್ಸ್ಗಳನ್ನ ಟ್ರಂಪ್ ವಿರುದ್ಧ ಎತ್ತಿ ಕಟ್ತಾರೆ. ಆದ್ರೆ ಒಂದು ಲೆಕ್ಕದಲ್ಲಿ ಟ್ರಂಪ್ಗೆ ಇದೇ ವರವಾಯ್ತು. ಯಾಕಂದ್ರೆ ಅಮೆರಿಕದ ಪುರುಷರ ವೋಟ್ಗಳೆಲ್ಲ ಟ್ರಂಪ್ ರತ್ತ ವಾಲಿದ್ವು. ವೋಟ್ ಲೆಕ್ಕಾಚಾರ ನೋಡಿದ್ರೆ ನಿಮ್ಗೇನೆ ಶಾಕ್ ಆಗುತ್ತೆ. ಹೀಗಾಗಿ ಟ್ರಂಪ್ ಗೆದ್ದ ನಂತರ ಪುರುಷರೇ ಅವ್ರನ್ನ ಗೆಲ್ಸಿದ್ದು ಎಂಬಂತ ಕೋಪದಲ್ಲಿ ಅಮೆರಿಕದ ಕೆಲ ಮಹಿಳಾ ಮಣಿಗಳು 4B ಮೂವ್ಮೆಂಟ್ನ ಆರಂಭಿಸಿದ್ದಾರೆ. ಅಷ್ಟಕ್ಕೂ 4B movement ಅಂದ್ರೆ ಏನ್ ಗೊತ್ತಾ? ಪುರುಷರೊಟ್ಟಿಗೆ no dating, no sex, no marriage, no child birth ಅಂತ. ಆದ್ರೆ ಈಗ ಟ್ರಂಪ್ ಗೆದ್ದಾಗಿದೆ. 4B movement ಮಾಡಿದ್ರು ಅಷ್ಟೇ, 8B movement ಮಾಡಿದ್ರು ಅಷ್ಟೇ. ಹಾಗೆಯೇ ಎಲೆಕ್ಷನ್ ಪ್ರಚಾರದ ಸಂದರ್ಭದಲ್ಲಿ ಟ್ರಂಪ್ ತನ್ನ ಜನಗಳಿಗೆ ಅಮೆರಿಕದ ಮಹತ್ವವನ್ನ ಸಾರ್ತಾ ಬಂದ್ರು. ದೇಶ ಮೊದಲು ಅನ್ನುವಂಥ ಮಂತ್ರವನ್ನ ಪಠಿಸಿದ್ರು. ಜಗತ್ನಲ್ಲಿ ಡಾಲರ್ ಬೆಲೆ ಕಡಿಮೆ ಆಗ್ತಾ ಇದೆ, ಜಗತ್ತು ಡಾಲರ್ಗೆ ಪರ್ಯಾಯ ಮಾರ್ಗವನ್ನ ಹುಡುಕ್ತಾ ಇದೆ. ಈ ಸಂದರ್ಭದಲ್ಲಿ ಡಾಲರ್ ಮಹತ್ವ ಏನು ಅನ್ನೋದನ್ನ ಜಗತ್ತಿಗೆ ತಿಳಿಸ್ಬೇಕಿದೆ ಅಂತ ಒತ್ತಿ ಒತ್ತಿ ಹೇಳ್ತಾನೆ ಬಂದ್ರು. ಅವರ ಈ ದೇಶ ಪ್ರೇಮ ಮತ್ತೊಮ್ಮೆ ಗೆಲುವಿನ ಶಿಖರಕ್ಕೆ ಏರಿಸ್ತು ಅಂತ ಹೇಳ್ಬೋದು. ಹಾಗೇನೆ ಅಮೆರಿಕದ ಸದ್ಯದ ಅಧ್ಯಕ್ಷ ಜೋ ಬೈಡನ್ ಅವರ ಒಂದು ತಪ್ಪು ಟ್ರಂಪ್ ಗೆಲುವಿನ ಹಾದಿಯನ್ನ ಸುಲಭಗೊಳಿಸ್ತು. ಅದೊಂದು ಬಾರಿ ಟ್ರಂಪ್ಗೆ ವೋಟ್ ಹಾಕಿದವರೆಲ್ಲ ಗಾರ್ಬೇಜ್ ಇದ್ದಂತೆ, ಅಂದ್ರೆ ಕಸ ಇದ್ದಂತೆ ಅಂತ ಬೈಡನ್ ಭಾಷಣ ಸಂದರ್ಭದಲ್ಲಿ ಹೇಳಿದ್ರು. ಚಾಣಾಕ್ಷ ಟ್ರಂಪ್ ಈ ಮಾತನ್ನೇ ಬಂಡವಾಳ ಮಾಡ್ಕೊಂಡ್ರು. ಪೌರ ಕಾರ್ಮಿಕರ ಉಡುಪು ಧರಿಸಿ ಕಸದ ಲಾರಿಯನ್ನ ಓಡಿಸಿದ್ರು. ಅದೇ ಉಡುಪಿನಲ್ಲಿ ಭಾಷಣ ಮಾಡೋ ಮೂಲಕ ಅಮೆರಿಕನರ ಮನಸ್ಸು ಗೆದ್ರು. ಬೈಡನ್ ಮಾತುಗಳು ಡೆಮೊಕ್ರೆಟಿಕ್ ಪಕ್ಷಕ್ಕೆ ದೊಡ್ಡ ಹಿನ್ನಡೆಯನ್ನುಂಟು ಮಾಡಿದ್ರೆ ಟ್ರಂಪ್ ನಡೆ ಅವರ ಗೆಲುವನ್ನ ಸುಲಭವಾಗಿಸ್ತು.
ಎಲೆಕ್ಷನ್ ಪ್ರಚಾರ ಸಂದರ್ಭಗಳಲ್ಲಿ ಡೊನಾಲ್ಡ್ ಟ್ರಂಪ್ ಜಗತ್ತಿನಲ್ಲಿ ಆಗ್ತಿರುವಂತಹ ಯುದ್ಧಗಳನ್ನ ಬಳಸ್ಕೊಂಡ್ರು. ಇಸ್ರೇಲ್ ಮತ್ತು ಹಮಾಸ್, ರಷ್ಯಾ ಮತ್ತು ಉಕ್ರೇನ್ ಯುದ್ಧಗಳನ್ನ ನಿಲ್ಲಿಸುವಂತ ಶಕ್ತಿ ಅಮೆರಿಕಾಗೆ ಇದೆ. ಆದ್ರೆ ಬೈಡನ್ನಿಂದ ಆ ಕೆಲಸ ಆಗ್ತಾ ಇಲ್ಲ. ಯುದ್ಧ ನಿಲ್ಲಿಸೋ ಬದಲು ಬೈಡನ್ ಯುದ್ಧ ಮಾಡಿಸ್ತಾ ಇದ್ದಾರೆ. ಯುದ್ಧದಿಂದ ಯಾವ ದೇಶಕ್ಕೂ ಲಾಭ ಇಲ್ಲ. ಯುದ್ಧಕ್ಕಿಂತ ಹರಿತವಾದದ್ದು ರಾಜತಾಂತ್ರಿಕತೆ ಅಂತ ಬೈಡನ್ ಆಡಳಿತದ ವಿರುದ್ಧ ಟ್ರಂಪ್ ಗುಡುಗಿದ್ರು. ಈ ಕಾರಣಕ್ಕಾಗಿ ಟ್ರಂಪ್ಗೆ ಅಮೆರಿಕ ಮತದಾರ ಮತ್ತೊಮ್ಮೆ ಅವಕಾಶ ನೀಡಿದ್ದಾನೆ. ಟ್ರಂಪ್ ಗೆಲುವಿಗೆ ಜಗತ್ತಿನ ಶ್ರೀಮಂತ ಉದ್ಯಮಿ ಎಲಾನ್ ಮಸ್ಕ್ ಕಾರಣ ಅಂತ ಹೇಳಿದ್ರು ತಪ್ಪಾಗಲ್ಲ. ಯಾಕಂದ್ರೆ ಎಲೆಕ್ಷನ್ ಸಂದರ್ಭದಲ್ಲಿ ಮಸ್ಕ್ ಟ್ರಂಪ್ನ ಬೆಂಬಲಿಸಿದ್ರು. ಟ್ರಂಪ್ ಬಗ್ಗೆ ಒಳ್ಳೆ ಮಾತುಗಳನ್ನ ಆಡಿದ್ರು. ಟ್ರಂಪ್ ನಾಯಕತ್ವದಲ್ಲಿ ದೇಶ ಅಭಿವೃದ್ಧಿ ಹೊಂದಲಿದೆ ಅಂತ ಎಲಾನ್ ಮಸ್ಕ್ ಭರವಸೆಯ ಮಾತುಗಳನ್ನಾಡಿದ್ರು. ಟ್ರಂಪ್ ಬಗ್ಗೆ ಮಸ್ಕ್ ಆಡಿದಂತ ಈ ಮಾತುಗಳು ಅಲ್ಲಿನ ಯಂಗ್ ಜನರೇಷನ್ಗೆ ತುಂಬಾನೇ ಪ್ರಭಾವ ಬೀರ್ತು ಅಂತ ಹೇಳ್ಬೋದು. ಡೊನಾಲ್ಡ್ ಟ್ರಂಪ್ ಎರಡನೇ ಬಾರಿ ಇಷ್ಟೊಂದು ದೊಡ್ಡ ಮಟ್ಟದ ಗೆಲುವು ಪಡೆಯೋದಕ್ಕೆ ಭಾರತೀಯರು ಕೂಡ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಅಮೆರಿಕದಲ್ಲಿ ವಲಸಿಗರ ಪಟ್ಟಿಯಲ್ಲಿ ಭಾರತೀಯರು ಎರಡನೇ ಸ್ಥಾನದಲ್ಲಿದ್ದಾರೆ. ಹೆಚ್ಚು ಕಡಿಮೆ 26 ಲಕ್ಷ ಭಾರತೀಯ ಮತದಾರರು ಅಲ್ಲಿದ್ದಾರೆ. ಮೊದಲೆಲ್ಲ ಹೆಚ್ಚಿನ ಭಾರತೀಯರು ಡೆಮಾಕ್ರೆಟಿಕ್ ಪಕ್ಷಕ್ಕೆ ಮತ ಹಾಕ್ತಾ ಇದ್ರು. ಯಾಕಂದ್ರೆ ಡೆಮಾಕ್ರೆಟಿಕ್ ಪಾರ್ಟಿ ವಲಸಿಗರಿಗೆ ಅನುಕೂಲವಾಗುವಂತಹ ನೀತಿಯನ್ನ ಮಾಡ್ತಾ ಇತ್ತು. ಆದ್ರೆ ಟ್ರಂಪ್ 2016ರಲ್ಲಿ ಭಾರತೀಯ ಮತಗಳನ್ನ ಸೆಳೆಯುವಲ್ಲಿ ಯಶಸ್ವಿಯಾದರು. ಈ ಬಾರಿ ಕೂಡ ಭಾರತೀಯ ಮತಗಳು ಟ್ರಂಪ್ ರತ್ತ ವಾಲಿವೆ. ಕಮಲಾ ಹ್ಯಾರಿಸ್ ಭಾರತೀಯ ಮೂಲದವರಾದ್ರಿಂದ ಟ್ರಂಪ್ ಎಚ್ಚರಿಕೆ ಹೆಜ್ಜೆಯನ್ನಿಟ್ರು. ದೀಪಾವಳಿ ಸಂದರ್ಭದಲ್ಲಿ ಭಾರತೀಯರಿಗೆ ವಿಶ್ ಮಾಡಿದ್ರು. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಆಗ್ತಿರುವಂತಹ ಹಿಂಸಾಚಾರದ ವಿರುದ್ಧ ಟ್ರಂಪ್ ಧ್ವನಿ ಎತ್ತಿದ್ರು. ಅಮೆರಿಕದಲ್ಲಿರುವಂತಹ ಭಾರತೀಯರಿಗೆ ಮಾತಿನಲ್ಲೇ ಹೆಚ್ಚಿನ ಕಾಳಜಿಯನ್ನ ತೋರಿದ್ರು. ಆದರೆ ಕಮಲಾ ಹ್ಯಾರಿಸ್ ಇದ್ಯಾವುದನ್ನೂ ಮಾಡಲಿಲ್ಲ. ಅವರು ಭಾರತೀಯ ಮೂಲದವರಾದ್ರೂ ಅವ್ರ ಬಗ್ಗೆ ಹೆಚ್ಚು ಆಸಕ್ತಿ ತೋರಲಿಲ್ಲ. ಹೀಗಾಗಿ ಟ್ರಂಪ್ ಗೆಲುವಿಗೆ ಭಾರತೀಯರ ಮತಗಳು ಕೂಡ ಕಾರಣವಾಗಿವೆ ಅಂತ ಹೇಳ್ಬೋದು. ಹಾಗೇನೆ ಅಮೆರಿಕದಲ್ಲೂ ಹಳ್ಳಿಗಳಿವೆ, ಅಲ್ಲೂ ಬಡತನ ಇದೆ. ಟ್ರಂಪ್ ಅಮೆರಿಕದ ಗ್ರಾಮೀಣ ಪ್ರದೇಶವನ್ನ ಚುನಾವಣಾ ಪ್ರಚಾರ ಸಂದರ್ಭದಲ್ಲಿ ಹೆಚ್ಚು ಫೋಕಸ್ ಮಾಡ್ತಾರೆ. ಆದ್ರೆ ಕಮಲಾ ಹ್ಯಾರಿಸ್ ಆ ಪ್ರಯತ್ನ ಮಾಡೋದಕ್ಕೆ ಹೋಗೋದಿಲ್ಲ. ಹೀಗಾಗಿ ಹೆಚ್ಚಿನ ಅಮೆರಿಕ ಗ್ರಾಮೀಣ ಭಾಗದ ಮತಗಳು ಕಂಪ್ಲೀಟ್ ಟ್ರಂಪ್ಗೆ ಶಿಫ್ಟ್ ಆಗಿದ್ರಿಂದ ಅವರ ಗೆಲುವಿಗೆ ಹೆಚ್ಚು ಅನುಕೂಲ ಆಯಿತು. ಇನ್ನು ಟ್ರಂಪ್ ಪ್ರಚಾರ ಸಂದರ್ಭದಲ್ಲಿ ಪಕ್ಕಾ ಪ್ಲಾನ್ ಮಾಡಿದ್ರು. ತಮ್ಮ ಗೆಲುವಿನ ಪ್ಲಾನ್ಗಳ ಜೊತೆಗೆ ಆಗಾಗ ಅಮೆರಿಕನ್ನರಲ್ಲಿ ಭಯವನ್ನ ಕೂಡ ಹುಟ್ಟಿಸ್ತಾ ಇದ್ರು. ಪ್ರಚಾರದ ಕಡೆಯ ದಿನಗಳಲ್ಲಿ ಡೊನಾಲ್ಡ್ ಟ್ರಂಪ್ ಬಳಸಿದಂತಹ ಅಸ್ತ್ರ ಏನು ಗೊತ್ತಾ? ಅಮೆರಿಕ 1929ರಲ್ಲಿ ದೊಡ್ಡ ಆರ್ಥಿಕ ಕುಸಿತಕ್ಕೆ ಒಳಗಾಗಿತ್ತು. ಒಂದ್ ವೇಳೆ ನೀವು ಕಮಲಾ ಹ್ಯಾರಿಸ್ ಅವರನ್ನೇ ಗೆಲ್ಲಿಸಿದ್ರೆ 1929ರ ಮಹಾ ಆರ್ಥಿಕ ಕುಸಿತ ಮತ್ತೆ ಸಂಭವಿಸುತ್ತೆ ಅಂತ ಹೇಳ್ಬಿಟ್ರು. 1929ರಲ್ಲಾದಂತಹ ಆರ್ಥಿಕ ಕುಸಿತವನ್ನ ಅಮೆರಿಕ ಎಂದೂ ಮರೆಯೋದಿಲ್ಲ. ಅಷ್ಟೊಂದು ಭಯಾನಕ ಆರ್ಥಿಕ ಕುಸಿತ ಅದು. ಆರ್ಥಿಕ ಕುಸಿತಕ್ಕೆ ಅಲ್ಲಿನ ಬ್ಯಾಂಕ್ಗಳು ದಿವಾಳಿ ಎದ್ದಿದ್ವು. ಶ್ರೀಮಂತರು ಬಡವರ ನಡುವೆ ವ್ಯತ್ಯಾಸವೇ ಇಲ್ಲದಂತೆ ಆಗಿತ್ತು. ಕೊಳಗೇರಿಗಳ ಸಂಖ್ಯೆ ಹೆಚ್ಚಾಗಿದ್ವು. ಟ್ರಂಪ್ ಹೇಳಿದ್ದು ನಿಜವೋ ಸುಳ್ಳೋ, ಆದ್ರೆ ಟ್ರಂಪ್ ಮಾತಿನಿಂದ ಅಮೆರಿಕನ್ನರು ನಡಗಿದ್ದಂತೂ ಸತ್ಯ. ಹೀಗೆ ಡೊನಾಲ್ಡ್ ಟ್ರಂಪ್ ತಮ್ಮ ಗೆಲುವಿನ ಸೂತ್ರವನ್ನ ತಾವೇ ಬರೆದುಕೊಂಡಿದ್ದಾರೆ. ಸಿಕ್ಕ ಸಮಯವನ್ನ ಸರಿಯಾಗಿ ಬಳಸ್ಕೊಂಡಿದ್ದಾರೆ. ತಮ್ಮ ಗೆಲುವಿಗಾಗಿ ಅವರು ಬಳಸಿದಂತಹ ಸೂತ್ರಗಳು ಜಗತ್ತಿನ ಹುಬ್ಬೇರಿಸಿವೆ.